ಆನೇಕಲ್ ಪಟ್ಟಣದಿಂದ ಹೊಸೂರು ಕಡೆಗೆ ಹೋಗುವ ಮುಖ್ಯ ರಸ್ತೆಯಲ್ಲಿರುವ ಗುಡ್ನಹಳ್ಳಿ ಗ್ರಾಮ ಬಳಿಯಲ್ಲಿ ಶಶಿಕುಮಾರ್ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಲಷ್ಮೀತಾ ಪ್ಯೂಯೆಲ್ಸ್ ಪೆಟ್ರೋಲ್ ಬಂಕ್ಗೆ ಗಣ್ಯರು ಹಾಗೂ ಜನಪ್ರತಿನಿಧಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಲಷ್ಮೀತಾ ಫ್ಯೂಯೆಲ್ಸ್ ಪೆಟ್ರೋಲ್ ಬಂಕ್ನ ಮಾಲೀಕರಾದ ಶಶಿಕುಮಾರ್ ಅವರು ಮಾತನಾಡಿ, ನಮ್ಮ ಎಚ್ಪಿ ಪೆಟ್ರೋಲ್ ಬಂಕ್ನಲ್ಲಿ ಗುಣಮಟ್ಟದ ಪೆಟ್ರೋಲ್ ಹಾಗೂ ಡೀಸೆಲ್ ದೊರೆಯಲಿದ್ದು, ಸಾರ್ವಜನಿಕರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದರು.
ಇದಕ್ಕೆ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಜನರಿಗೆ ಒಳ್ಳೆ ಸೇವೆ ಮಾಡಲಿ.
ಜೊತೆಗೆ ಜನರ ಸಹಕಾರ ಪಡ್ಕೊಳ್ಳಿ ಅಂತ ಆಶಿಸ್ತೇನೆ.
ಸ್ನೇಹಿತರಾದ ಶಶಿಕುಮಾರ್ ರೆಡ್ಡಿ ಅವರು ಲಕ್ಷ್ಮಿತಾ ಫ್ಯೂಲ್ಸ್ ಅಂತ ಪೆಟ್ರೋಲ್ ಬಂಕ್ ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಏಕ ಗುರು ಪುಣ್ಯವಾಣಿ ಮಾಲೀಕರಾದಂತಹ ಸಂಜಯ್ ಬೇದವರು, ನಮ್ಮ ಗುಡ್ನಳ್ಳಿ ಶ್ರೀನಿವಾಸ ರೆಡ್ಡಿ ಅಣ್ಣವರು ಮತ್ತು ನಮ್ಮ ಭಾಗದ ನಾಯಕರಾದಂತಹ ಬಿ ಗೋಪಾಲ್ ಸಾಹೇಬರು ಇವರೆಲ್ಲ ಬಂದು ಉದ್ಘಾಟನೆ ಮಾಡಿ ಇವತ್ತು ಈ ಒಂದು ಬಂಕ್ ಮುಖಾಂತರವಾಗಿ ಜನರಿಗೆ ಒಂದು ಒಳ್ಳೆಯ ಸರ್ವಿಸ್ ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ನಮ್ಮ SBI ಗ್ರೂಪ್ನ ಲಕ್ಷಿತಾ ಫ್ಯೂಲ್ಸ್ ಸಂಸ್ಥೆಯನ್ನು, ಪೆಟ್ರೋಲ್ ಬಂಕನ್ನು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ನಮ್ಮ ಶಶಿಕುಮಾರ್ ಅವರು ಈ ದಿನ ನಮ್ಮ ಆನೇಕಲ್ ಮತ್ತು ತಮಿಳುನಾಡು ಮುಖ್ಯ ರಸ್ತೆಯಲ್ಲಿ ಹೊಸದಾಗಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾವೆಲ್ಲ ಚೆನ್ನಾಗಿ ಉತ್ತಮವಾಗಿ ವ್ಯಾಪಾರ ಆಗಿ ಅವರು ಅಭಿವೃದ್ಧಿ ಹೊಂದಲಿ ಅಂತೇಳಿ ಈ ದಿನ ನಾನು ಆಶಿಸುತ್ತಾ, ಮುಂದೆನೂ ಸಹ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗಲಿ, ಈ ಒಂದು ಪೆಟ್ರೋಲ್ ಬಂಕ್ ಒಳ್ಳೆ ವ್ಯಾಪಾರ ಆಗಿ ಅಭಿವೃದ್ಧಿ ಆಗಲಿ ಅಂತೇಳಿ ಈ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಮ್ಮ ಆನೇಕಲ್ ಹೊಸೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ಗುಡ್ನಳ್ಳಿ ಗ್ರಾಮದ ಸಮೀಪ ಇಲ್ಲೇ ಸ್ಥಳೀಯರಾದಂತಹ ಶಶಿರವರು ಜನರಿಗೆ ಅನುಕೂಲ ಆಗುವಂತಹ ಈ ಒಂದು ಪೆಟ್ರೋಲ್ ಬಂಕನ್ನು ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಈ ಭಾಗದಲ್ಲಿ ಓಡಾಡ್ತಕ್ಕಂಥ ಈ ತಮಿಳುನಾಡ ಜನ, ಅಲ್ಲಿ ತಮಿಳುನಾಡಿನಲ್ಲಿ ರೇಟ್ ಜಾಸ್ತಿ ಇದೆ, ಆದ್ರಿಂದ ಇಲ್ಲಿ ಕಡಿಮೆ ದರದಲ್ಲಿ ಸಿಗೋದ್ರಿಂದ ಜನಕ್ಕೆ ತುಂಬ ಅನುಕೂಲ ಆಗ್ತಾ ಇದೆ. ಹಾಗೆ ಸ್ಥಳೀಯವಾಗಿ ನಾವು ಇಲ್ಲಿ ಅಕ್ಕಪಕ್ಕದ ಹಳ್ಳಿಗಳವರೆಗೂ ಕೂಡ ನಮಗೆ ಹತ್ತಿರದಲ್ಲೇ petrol bunk, HP petrol bunks ಮಾಡಿರೋದ್ರಿಂದ ತುಂಬ ಅನುಕೂಲ ಆಗ್ತಾ ಇದೆ. ಅದರಿಂದ ಅವರಿಗೆ ಈ ಒಂದು ಪೆಟ್ರೋಲ್ ಬಂಕ್ನ ಪ್ರಾರಂಭ ಮಾಡಿರೋದಕ್ಕೆ ಅವರಿಗೆ ಈ ಮುಖಾಂತರ ಶುಭ ಹಾರೈಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ.
ಈ ದಿನ ನಮ್ಮ ಆನೇಕಲ್ ಹೊಸೂರು ರೋಡ್ ಮುಖ್ಯಸ್ಥದಲ್ಲಿ SBI ಶಶಿರವರು ಹೊಸದಾಗಿ HP petrol bunk open ಮಾಡಿದ್ದಾರೆ. ಎಲ್ಲ ಒಳ್ಳೆ ಗ್ರಾಹಕರಿಗೆ ಉತ್ತಮವಾಗಿ ಎಲ್ಲ ಪೆಟ್ರೋಲು, ಡೀಸೆಲ್ಲು ಮತ್ತು ಈ ಬಹಳ ಹೆಚ್ಚಾಗಿ ವೆಹಿಕಲ್ಸ್ ತುಂಬ ಹೆಚ್ಚಾಗಿ ಓಡಾಡೋದ್ರಿಂದ ಪೆಟ್ರೋಲ್ ಬಂಕ್ ನಮಗೂ ಹತ್ತಿರವಾಗಿ ಅನುಕೂಲ ಆಗಿದೆ. ಮತ್ತು ನಮ್ಮ SBI Shashi ಅವರಿಗೆ ಎಲ್ಲರ ಪರವಾಗಿ ಶುಭಾಶಯ ತಿಳಿಸ್ತೀನಿ.
ಆನೇಕಲ್ ತಾಲೂಕು ಹೊಸೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ನಾಯಕರು, ಸಮಾಜ ಸೇವಕರು ಆದಂಥ SBI Shashikumar Reddy ಅಣ್ಣವರು ಹೊಸದಾಗಿ HP petrol ಬಂಕನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಜನ ಗಣ್ಯಾತಿ ಗಣ್ಯರೆಲ್ಲ ಬಂದು ಅವರಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಈ ಬಂಕಲ್ಲಿ ಪೆಟ್ರೋಲು, ಡೀಸೆಲ್ ದೊರೆಯುತ್ತದೆ. ಅತಿ ಹೆಚ್ಚಾಗಿ ಒಳ್ಳೆ ಕ್ವಾಲಿಟಿಯಾಗಿ ಯಾರೇ ಗ್ರಾಹಕರು ಬಂದರೆ ಕೂಡ ಇಲ್ಲಿ ಕೆಲಸ ಮಾಡೋಂಥ ವರ್ಕರ್ಸು ಅವ್ರಿಗೆ ಬೆಲೆ ಕೊಟ್ಟು ಭಾಳ ಚೆನ್ನಾಗಿ ಗೌರವಯುತವಾಗಿ ಅವ್ರನ್ನ ಮಾತಾಡಿಸಿ ನೀಟಾಗಿ ಪೆಟ್ರೋಲು ಡೀಸೆಲ್ನ ಕಳಿಸ್ತಾರೆ. ಶಶಿ ಅಣ್ಣವ್ರು ಇನ್ನೂ ಅತಿ ಹೆಚ್ಚಾಗಿ ಬೆಳೀಲಿ, ಚೆನ್ನಾಗಿ ಅವ್ರಿಗೆ ವ್ಯಾಪಾರ ಬಿಸ್ನೆಸ್ ಆಗಲಿ ಅಂತೇಳಿ ಬಯಸ್ತಾ ಅವರು ಇನ್ನೂ ಚೆನ್ನಾಗಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ಶುಭ ಕೊಡ್ತಾ ಇದ್ದೀನಿ ಶಶಿ ಅಣ್ಣವ್ರಿಗೆ.
ಏನು ಗುಡ್ನಳ್ಳಿ ಗ್ರಾಮದ ಹೊಸೂರು ಮುಖ್ಯ ರಸ್ತೆಯಲ್ಲಿ ಇವತ್ತು ಸ್ನೇಹಿತರಾದಂಥ ಶಶಿ ರೆಡ್ಡಿ ಅವರು ಇವತ್ತು ಪೆಟ್ರೋಲ್ ಬಂಕನ್ನು ಉದ್ಘಾಟನೆ ಮಾಡಿದ್ದಾರೆ. ಅದು ಉತ್ತಮ ಸೇವೆ ಜನರಿಗೆ ಸಿಗಲಿ, ಎಲ್ಲ ಉತ್ತಮ ಸೇವೆ ಸಿಗಲಿ ಅಂತೇಳಿ, ಅವರು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಶುಭ ಹಾರೈಸ್ತೇನೆ.
ಉಡ್ನಳ್ಳಿ ಗ್ರಾಮಸ್ಥರು, ಸಮಂಜೂರು ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ನನ್ನ ಎಲ್ಲ ಬಂಧು ವರ್ಗದವರು, ಹಿತೈಷಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನಗೆ ವಂದನೆ ಆಶೀರ್ವದಿಸಿದಂಥ ಜನತೆ ನಮಸ್ಕರಿಸುತ್ತಾ, ಒಂದು ಉತ್ತಮ ಗುಣಮಟ್ಟವಾದ ಸೇವೆ ಸಲ್ಲಿಸೋದಕ್ಕೆ ಈ ಲಕ್ಷ್ಮೀತಾ ಫ್ಯೂಯಲ್ಸನ್ನು ಆರಂಭಿಸಿದ್ದು, ಸಾರ್ವಜನಿಕರಿಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಲಕ್ಷ್ಮೀತಾ ಫ್ಯೂಯಲ್ಸ್ ಕಡೆಯಿಂದ ಎಲ್ಲ ಸೇವೆಗಳನ್ನು ಒದಗಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನನ್ನ ಹೆಸರು ಶಶಿಕುಮಾರ್.
ಸಮಸ್ತ ನಾಗರಿಕ ಬಂಧುಗಳಿಗೆ ಮೊದಲನೇಗೆ ಅಭಿನಂದನೆ ಸಲ್ಲಿಸ್ತಾ, ಈ ಹೊಸೂರು ಮುಖ್ಯ ರಸ್ತೆಯಲ್ಲಿ ಜನಗಳಿಗೆ ತುಂಬ ಸಮಸ್ಯೆ ಇತ್ತು. ನಮ್ಮ ರಾಜಪ್ಪ ಅವರು, ನಮ್ಮ ಸ್ನೇಹಿತರ ಹಳೆಯವರು, ನಮ್ಮ ಶಶಿಕುಮಾರ್ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾರೆ. ಆ ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇಲ್ಲಿ ಬಿಸ್ನೆಸ್ ಸಕ್ಸಸ್ ಆಗಲಿ. ನಮ್ಮ ಸಾರ್ವಜನಿಕರು ಇಲ್ಲಿ ಒಳ್ಳೆ ರೀತಿಯಾದ ಅಳತೆ, ಕ್ವಾಲಿಟಿ ಎಲ್ಲ ಕೊಡ್ತಾ ಇದ್ದಾರೆ. ತಾವು ಸಾರ್ವಜನಿಕರು ಎಲ್ಲರೂ ಇದನ್ನು ಬಳಸ್ಕೋಬೇಕು. ಇದನ್ನು ನಮ್ಮ ತಾಲೂಕು ಹುಡುಗ ಎಲ್ಲರೂ ಇದನ್ನು ಅಭಿವೃದ್ಧಿ ಮಾಡಿ ಈ ಪೆಟ್ರೋಲ್ ಬಂಕ್ ಇನ್ನೂ ಹೆಚ್ಚಿಗೆ ಬೆಳೀಬೇಕಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.